ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಹ್ಮ್
ಎರಡು ಶಾಪು Bengaluru Chickpet Rajatha Complex ಎಲ್ಲ ಬರುತ್ತೆ. ಬೇರೆ ನೇಮಲ್ಲಿ ನಮ್ಮ ಶಾಪು ಇರಲ್ಲ.
okay
ಎರಡು ಶಾಪು ಶುಭಲಕ್ಷ್ಮಿ ಸಿಲ್ಕ್ಸ್ ನೇಮಲ್ಲೇ ಇರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಕ್ಕು ಕರೆಯಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲ ಸ್ಪಾಟ್ ಅಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ, ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ. ಆ ನಂಬರಿಗೆ ಕಾಲ್ ಮಾಡಿದ್ರೆ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, dress stitching, gown stitching ಇದನ್ನು ಕೂಡ ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಒಂದು ಆರೂವರೆ ಸಾವಿರ ರೂಪಾಯಿಂದ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ ಬನ್ನಿ.
okay sir.
Madam ನೋಡಿ, ಈಗ ನಾನು ನಿಮಗೆ ಫಸ್ಟ್ಗೆ ತೋರಿಸ್ತಾ ಇದೀನಿ ಆರೂವರೆ ಸಾವಿರ ರೂಪಾಯಿನಲ್ಲಿ ಒಂದು pure Kanchipuram saree with silk mark tag ಕೂಡ ಕೊಡ್ತೀನಿ ಇದಕ್ಕೆ ನಿಮಗೆ.
Okay,
pure ಕಾಂಚೀಪುರಂ ಸಾರಿ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ.
ತುಂಬಾ ಗ್ರ್ಯಾಂಡ್ ಆಗಿದೆ ಅಲ್ಲ ಸರ್ ಇಷ್ಟು?
ಸಖತ್ತಾಗಿದೆ ಮೇಡಮ್ ಸಾರಿ. ಬೆಲೆ ಕೂಡ ತುಂಬಾ ರೀಸನಬಲ್, ಬರೀ ಆರೂವರೆ ಸಾವಿರ ರೂಪಾಯಿ ಮೇಡಮ್.
ಆರೂವರೆ ಸಾವಿರ.
ಆರೂವರೆ ಸಾವಿರ ರೂಪಾಯಿ. ನಮ್ಮಲ್ಲಿ ನಿಮಗೆ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಅಡಿಷನಲ್ ಆಗಿ ಸಿಕ್ಕತ್ತೆ.
ಹ್ಮ್
ಇಪ್ಪತ್ತೈದು ಪರ್ಸೆಂಟ್ ಮೇಲೆ ಬಿಲ್, ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಜೊತೆಲಿ ಒಂದು ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ.
ಓಕೆ,
ನೋಡಿ, ಇದೆಲ್ಲ ಬಂದು ಆರೂವರೆ ಸಾವಿರ ರೂಪಾಯಿ ಕಲರ್ಸ್ಗಳೆಲ್ಲ exclusive patterns, pure Kanchipuram sarees ನೋಡಿ.
yes, obviously. So friends, ನೋಡ್ತಾ ಇದ್ರಲ್ಲ, ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸು ಬರೀ ಆರೂವರೆ ಸಾವಿರ ರೂಪಾಯಿಂದ ಇಲ್ಲಿ ನಿಮಗೆ ಶುರು ಆಗುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. One of the best collections ಅಂತಲೇ ಹೇಳ್ಬೋದು. ನಿಮಗೆ ಪ್ರತಿದಿನ ವಿಡಿಯೋಸ್ ಬರ್ತಾ ಇರುತ್ತೆ. ತುಂಬಾ ಜನ ಗೊತ್ತು, ಕಂಚಿಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ಎಲ್ಲಾ ತರ ವೆರೈಟೀಸ್ ಇದೆ.
ಹೌದು.
ಈ ಸತಿ ನಾನು ನಿಮ್ಗೆ ತೋರಿಸ್ತಾ ಇರೋದೆಲ್ಲ ಬಂದ್ಬಿಟ್ಟು ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಗಳಾಗಿರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ನಿಮಗೆ ಬರುತ್ತೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಏಳುವರೆ ಸಾವಿರ ರೂಪಾಯಿಂದ ಹಿಡಿದು ಹತ್ತು ಸಾವಿರ ರೂಪಾಯಿವರೆಗೂ ಬರುತ್ತೆ ಇದು ವೆರೈಟಿ.
ಹ್ಮ್
ಯಾಕಂತಂದ್ರೆ ಇದು ವೆರೈಟಿ ಒಂದೊಂದು ಒಂದೊಂದ್ ತರ ವಿಭಿನ್ನವಾಗಿ ಬರುತ್ತೆ.
ಓಕೆ,
ಅದಕ್ಕೋಸ್ಕರ ಬೆಲೆ ಕೂಡ ನಿಮಗೆ ವ್ಯತ್ಯಾಸವಾಗಿರುತ್ತೆ, ಅಂದ್ರೆ ಬೆಲೆ ಕೂಡ ವಿಭಿನ್ನವಾಗಿ ಇರುತ್ತೆ.
ಹಾ
ಹಾಗಾಗಿ ನಾನು ನಿಮ್ಗೆ ಏಳುವರೆಯಿಂದ ಹತ್ತು ಸಾವಿರ ರೂಪಾಯಿ ಅಂತ ಮೆನ್ಷನ್ ಮಾಡ್ತಾ ಇದೀನಿ.
ಓಕೆ, ಹಾ
ಇದು ಬಂದು ಪ್ಯೂರ್ ಕಾಂಚೀಪುರಂ ಸಾರಿ ಆಗಿರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ನಿಮ್ಗೆ. ಇದು ಬಹಳ ಚೆನ್ನಾಗಿದೆ ಮೇಡಮ್ ಸಾರಿ ಮಾತ್ರ.
ಓಕೆ,
ಇದು ಕಲರ್ ಆಗ್ಬೋದು, ಕಾಂಬಿನೇಷನ್ಸ್ ಆಗ್ಬೋದು, ಡಿಸೈನ್ಸ್ ಆಗ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ.
ಹಾ
ಇದೆಲ್ಲ ನಿಮಗೆ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇಂದ around eleven ten thousand rupees varieties ಬರುತ್ತೆ ನೋಡಿ. ಹತ್ತು ಸಾವಿರ ರೂಪಾಯಿ ನೋಡಿ, ಎಲ್ಲ ಸೂಪರ್,
ಓಕೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೆವೆನ್ ತೌಸಂಡ್ ಇಂದ ಟೆನ್ ತೌಸಂಡ್ ತನಕ ಒಳ್ಳೆ ಒಳ್ಳೆ ವೆರೈಟೀಸು, ಒಳ್ಳೆ ಒಳ್ಳೆ collections.
complete latest madam.
Yes sir ಹೇಳ್ದಂಗೆ completely latest brand new collections ಆಗಿರುತ್ತೆ. ನನ್ನ ಕೇಳಿದ್ರೆ ಅಂದ್ರೆ ಎಸ್ ಆಬ್ವಿಯಸ್ಲಿ ಒಳ್ಳೆ ವೆರೈಟೀಸ್ ಇದೆ ರೀ. ರೆಗ್ಯುಲರ್ ಆಗಿ ನೀವು ನೋಡೋದಕ್ಕಿಂತ ನೀವು ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ಬಂದು ನೋಡುವಾಗ ನೀವು ಬನ್ನಿ, ನಾನ್ ಹೇಳೋದಕ್ಕಿಂತ ನೀವೇ ಬಂದು ಚೆಕ್ ಮಾಡಿ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ.
Yes, ಹೌದು,
ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ, ಅಷ್ಟೊಂದು ಕಲೆಕ್ಷನ್ಸ್ ಇದೆ. ನಿಮ್ ಬಡ್ಜೆಟ್ ತಕ್ಕಂತೆ, ಲೈಕ್ ನಿಮ್ ಬಡ್ಜೆಟ್ ಏನಿದೆ, ಇದೇ ನನ್ನ ಪ್ರೈಸ್ ಅಂದ್ರೆ ಅದ್ರಲ್ಲಿ ಎಷ್ಟು ವೆರೈಟೀಸ್ ಕೊಡೋಕ್ಕಾಗುತ್ತೋ ಅಷ್ಟು ನೋಡಿ ನಮಗೆ ಮಿನಿಮಲೈಸ್ ಮಾಡಿ ಕೊಡ್ತಾ ಇದ್ದಾರೆ.
ಖಂಡಿತವಾಗಿ
Beautiful collections. So ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗಿ.
ಮೇಡಮ್. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಬ್ಯೂಟಿಫುಲ್ ಆದ ದಂಟ್ರಿಡ್ ಬುಟ್ಟ ಡಬಲ್ ವಾರ್ಪ್ ಸಾರಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಬೆಲೆ ಬಂದ್ರೆ ನಿಮಗೆ ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ ಮೇಡಮ್.
ಓಕೆ,
ಬಹಳ ಚೆನ್ನಾಗಿ ಸಾರಿ, ಒಂದೊಂದು ಸಾರಿನೂ ಕೂಡ ಬಹಳ ಚೆನ್ನಾಗಿ ಬರುತ್ತೆ. ಜೊತೆಗೆ ನಿಮ್ಗೆ ಇದು ಅಟ್ಯಾಚ್ಡ್ ಕಾಂಟ್ರಾಸ್ಟ್,
attached contrast.
ಇದು ಬಂದು ಅಟ್ಯಾಚ್ ಬರುತ್ತೆ.
ಎಸ್, ಇದು ಒಂದು ಬೆಸ್ಟ್ ಸೀರೆ ಅಲ್ಲ sir, all time favourite.
yes madam, With ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಇದ್ರಲ್ಲಿ ನೀವು ಕೊಟ್ಟಿರೋ ಕಲರ್ಸ್ ಕಾಂಬಿನೇಷನ್ ಸೂಪರ್ ಆಗಿದೆ ಸರ್.
ಹೌದು ಮೇಡಮ್, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ, ಎಂಟೂವರೆಯಿಂದ ಹತ್ತು ಸಾವಿರ ರೂಪಾಯಿ ಮೇಡಮ್.
ಹಾ, ಓಕೆ, ಇದು ಯೂಶಲಿ ಲೈಕ್ ರೆಗ್ಯುಲರ್ ಪ್ರೈಸ್ಗಿಂತ ನಮ್ಮ ಹತ್ರ ಸ್ವಲ್ಪ ಕಡಿಮೆನೇ ಸಿಗುತ್ತೆ.
ನೋಡಿ, ಹೌದು ಹೌದು ಹೌದು, ಇದು ಈ ವೆರೈಟಿ ಎಸ್ಪೆಷಲಿ ಸ್ವಲ್ಪ ಲೆಸ್ ಪ್ರೈಸಲ್ಲಿ ಸಿಕ್ಕುತ್ತೆ. ಇದೆಲ್ಲ ಎಂಟೂವರೆಯಿಂದ ಹತ್ತು ಸಾವಿರ.
ಸೊ ಫ್ರೆಂಡ್ಸ್, ಕಂಪ್ಯಾರಿಟಿವ್ಲಿ ನೀವು ನೀವು ಕೂಡ ತುಂಬಾ ವಿಡಿಯೋಸ್ಗಳು ನೋಡ್ತಾ ಇರ್ತೀರ, ತುಂಬಾ ಲೈಕ್ ಅಪ್ಡೇಟ್ಸ್ ಆಗ್ತಾನೆ ಇರ್ತವೆ.
ಹೌದು
ಹಾಗಿರ್ಬೇಕಾದ್ರೆ ಕಂಪ್ಯಾರಿಟಿವ್ಲಿ ನೀವು ಇಲ್ಲಿ ಬಂದು ಚೆಕ್ ಮಾಡ್ಬೋದು. ಈ ಪ್ರೀಮಿಯಂ ಆಗಿರುವಂತ ಪ್ಯೂರ್ ಕಾಂಜೀವರಂ ರೇಷ್ಮೆ ಸೀರೆಗಳ ಸೀರೆ ಪ್ರೈಸ್ ಬಂದ್ಬಿಟ್ಟು ಯೂಶಲಿ ರೆಗ್ಯುಲರ್ ಪ್ರೈಸ್ಗಿಂತ ಇವಾಗ ಇನ್ನೂ ಕಡಿಮೆ ಆಗಿದೆ. ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇರೋದ್ರಿಂದ ಯಾರಿಗಾದ್ರು ಬೇಕು ಅಂದ್ರೆ ಬೇಗ ಬೇಗ ಬನ್ನಿ, ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್, ಅಡಿಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಪೋಚಂಪಲ್ಲಿ ಮತ್ತೆ ಸಾಫ್ಟ್ ಸಿಲ್ಕ್ ಎರಡು ಮಿಕ್ಸಲ್ಲಿ ತೋರಿಸ್ತೀನಿ ಇದು.
ಹ್ಮ್ ಹ್ಮ್ ಓಕೆ
ಬಟ್ ಎಲ್ಲಾದ್ರೂ ಕಲರ್ ಸಿಕ್ಕತ್ತೆ. ಮಿಕ್ಸ್ ಅಂದಾಕ್ಷಣಕ್ಕೆ ಮಿಕ್ಸ್ ಐಟಮ್ ಕೊಡಲ್ಲ, ಎರಡು ಮಿಕ್ಸ್ ಮಾಡಿ ತೋರಿಸ್ತೀನಿ ಅಂತ ಹೇಳಿದೆ. ಬಟ್ ಎಲ್ಲಾದ್ರೂ ಕಲರ್ ಸಿಕ್ಕತ್ತೆ.
ಓಕೆ
ಬೆಲೆ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಮೇಡಮ್.
ಸೂಪರ್.
ಸಾಫ್ಟ್ ಸಿಲ್ಕ್ ಜೊತೆಗೆ ಪೋಚಂಪಲ್ಲಿ ಎರಡನ್ನೂ ತೋರಿಸ್ತೀನಿ ನೋಡಿ. ಇದ್ರ ಜೊತೆನಲ್ಲಿ ಪೋಚಂಪಲ್ಲಿ, ಇದು ಬಂದು ಪೋಚಂಪಲ್ಲಿ ಬರುತ್ತೆ. ಎರಡೂ ವೆರೈಟಿನಲ್ಲೂ ಕಲರ್ಸ್ ಕಳ್ಕೊಡ್ತೀನಿ. ಮಸ್ತ್ item with silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ.
ವಾವ್,
ಪ್ಯೂರ್ ಕಾಂಚೀಪುರಂ ಸಾರೀಸ್ ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಟಾಪ್ ನಾಚ್ ಕಲರ್ಸ್ಗಳು ನೋಡಿ, ನೋಡ್ಬೋದು ನೀವು ಹಾಗೆ ಕಲರ್ಸ್ಗಳು. ಇದೆಲ್ಲ ಬಂದು ಸಾಫ್ಟ್ ಸಿಲ್ಕ್ ಬರುತ್ತೆ ನಿಮ್ಗೆ. ಇದು ಎಲ್ಲ ಏಳುವರೆಯಿಂದ ಹನ್ನೊಂದು ಸಾವಿರ ರೂಪಾಯಿ ಪ್ರೈಸ್ ಬರುತ್ತೆ ಮೇಡಮ್, ಹನ್ನೊಂದು ಸಾವಿರ ರೂಪಾಯಿ.
ಏಳುವರೆಯಿಂದ ಹನ್ನೊಂದು.
ಬಟ್ ವೆರೈಟೀಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್. ಯಾವುದೇ ಕಾಮನ್ ಎಲ್ಲ ವೆರೈಟೀಸ್ ಅಬ್ಸರ್ವ್ ಮಾಡಿ ಮೇಡಮ್.
ಹ್ಮ್
ಕಲರ್ ಆಗ್ಬೋದು, ಡಿಸೈನ್ ಆಗ್ಬೋದು, ಟೋಟಲಿ ನ್ಯೂ ಆಗೇ ಬರುತ್ತೆ ನಿಮಗೆ ಇದು.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಫೋರ್ಡಬಲ್ ಪ್ರೈಸ್ ಸಿಗುತ್ತೆ, ವೆರೈಟೀಸ್ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಪೋಚಂಪಲ್ಲಿ ಕೂಡ ಬಂದ್ಬಿಡುತ್ತೆ ನಿಮ್ಗೆ ಇದು.
ಸೊ ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ.
ಸಾಕಷ್ಟು ವೆರೈಟೀಸ್ ಇದೆ ಮೇಡಮ್.
ಹ್ಮ್
ಎಲ್ಲ ಓಪನ್ ಮಾಡಿ ತೋರಿಸ್ಲಿಕ್ಕೆ ಅಂದ್ರೆ ತುಂಬಾ ಹೊತ್ತು ಟೈಮ್ ತಗೊಳುತ್ತೆ. ಅಷ್ಟರಲ್ಲಿ ನಮ್ಮ ಕಸ್ಟಮರ್ಸ್ಗಳು ಏನ್ ಮಾಡ್ತಾರೆ, ಸ್ಕಿಪ್ ಮಾಡಿ ಮುಂದಿನ ವಿಡಿಯೋ ಹೊಟ್ಟೋಗ್ಬಿಡ್ತಾರೆ. ಅದಕ್ಕೋಸ್ಕರ ಒಂದು ಲಿಮಿಟ್ ಆಗೇ ತೋರ್ಸೋಣ ನೋಡಿ
<laughs> ಎಸ್ ಎಸ್ ಎಸ್, ನಿಜ ನಿಜ. ಲೈಕ್ ನಿಮಗೇನಾದ್ರೂ ರಿಯಲಿ ಲೈಕ್ ಮೀನ್ ಮಾಡಿ ನಿಮ್ಗೆ ನಿಜವಾಗ್ಲೂ ಒಳ್ಳೆ ಸೀರೆಗಳೆಲ್ಲ ಬೇಕು, ಅಫೋರ್ಡಬಲ್ ಪ್ರೈಸಲ್ಲಿ ಬೇಕು ಅಂದ್ರೆ ಡೆಫಿನೆಟ್ ಆಗಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋಸ್ನ ನೋಡಿ, ಫುಲ್ ಆಗಿ ನೋಡಿ. ಹೊಸ ಹೊಸ ವೆರೈಟೀಸ್ಗಳು ಬರ್ತಾ ಇರ್ತವೆ. ಸೊ ಯಾವ್ದಾದ್ರು ಸೀರೆ ಇಷ್ಟ ಆಯ್ತು ಅಂದ್ರೆ ಯಾವ ಊರಿಂದ, ಲೈಕ್ ಈ ಊರಲ್ಲದೆ ಬೇರೆ ದೇಶದಲ್ಲೇ ಇದ್ರೂ ಸಹ ನಿಮಗೆ ವರ್ಲ್ಡ್ ವೈಡ್ ನಿಮ್ಗೆ ಶಿಪ್ಪಿಂಗ್ ಇರುತ್ತೆ.
ಮಾಡಿ.
ಯಾವ ಊರಿಂದ ಬೇಕಾದ್ರೂ ಬಂದು ಇದನ್ನ ಶಾಪಿಂಗ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ.
ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್, ಹೇಗಿದೆ ಡಿಸೈನ್ ಇದು.
ಹ್ಮ್
ಆಕ್ಚುಲಿ ಒಂದು ಡ್ಯಾನ್ಸಿಂಗ್ ಡಾಲ್ನ ರೆಡಿ ಮಾಡಿ ಇದು ನೀವು ಮಾಡ್ತಾ ಇರ್ತಾರೆ, ತಲೆನೋವಿಗೆ ಹಿಂಗೆ ಹೊಡ್ಕೊಳಕ್ ಮಾಡ್ತಾರೆ ನೋಡಿ, ಆ ತರ ಡಿಸೈನ್ ಮಾಡೋದು ಬಹಳ ಚೆನ್ನಾಗಿದೆ ಮೇಡಮ್.
ಹ್ಮ್ ಹೌದು,
ಡಿಫ್ರೆಂಟ್ S, ಒಂದು ಆರೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂತ pure Kanchipuram sarees with silk mark ಆಗಿರೋಂಥ ವೆರೈಟೀಸ್ ನ ತೋರಿಸಿದ್ವಿ.
ಏಂಜಲ್ ತರ ಇದೆ Yes, super sir. Hmm ಹ್ಮ್
ಪ್ರತಿ ದಿವಸ ಒಂದೊಂದು ವಿಡಿಯೋಸ್, ಅಂದ್ರೆ ಒಂದೊಂದು ವೆರೈಟಿ ಆಗಿ ಒಂದೊಂದು ವಿಡಿಯೋಸ್ ನ ಪ್ರತಿ ದಿವಸ ಅಪ್ಲೋಡ್ ಮಾಡ್ತಾ ಇರ್ತೀವಿ ನಮ್ಮ ಶುಭಲಕ್ಷ್ಮಿ ಕಡೆಯಿಂದ.
ಹ್ಮ್
ನಮ್ಮ ಮೋಡರ್ನ್ ಚಾನಲ್ ಅಲ್ಲಿ ಪ್ರತಿ ದಿವಸ ವಿಡಿಯೋಸ್ ಅಪ್ಲೋಡ್ ಆಗುತ್ತೆ.
ಹ್ಮ್
ದಯವಿಟ್ಟು ನೋಡ್ಬಿಟ್ಟು ಬಂದು ನಮಗೆ ನಿಮ್ಮ ಆಶೀರ್ವಾದನ ಕೇಳ್ಕೊಳ್ತಾ ಇದೀವಿ, ಬಂದ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.